ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುವುದರ ಜೊತೆಗೆ ಶಿಕ್ಷಣವಂತರನ್ನಾಗಿ ಮಾಡಬೇಕಿದೆ. ಶಿಕ್ಷಣವಂತ ಎಂಬುದು ಸರ್ವತೋಮುಖ ಅಭಿವೃದ್ಧಿಯಾಗಿದೆ. ದೇಶ, ಸಂಸ್ಕೃತಿ, ಪರಂಪರೆ, ಸಂಪ್ರದಾಯ, ಭಾಷೆಯ ಬಗ್ಗೆ ಯಾರಿಗೆ ಯಾರಿಗೆ ಅಭಿಮಾನವಿರುತ್ತದೆಯೋ ಅವನು ನಿಜವಾದ ಶಿಕ್ಷಣವಂತ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಶನಿವಾರ ಹುಬ್ಬಳ್ಳಿ ತಾಲೂಕಿನ ವರೂರ ಗ್ರಾಮದ ಎಸ್ಡಿಎಂ ಜೈನ್ ಮಠ ಟ್ರಸ್ಟ್, ಎಜಿಎಂ ರೂರಲ್ ಇಂಜಿನಿಯರಿಂಗ್ ಹಾಗೂ ತಾಂತ್ರಿಕ ಕಾಲೇಜಿನ ವತಿಯಿಂದ ನಗರದ ಕುಸುಗಲ್ ರಸ್ತೆಯಲ್ಲಿ ಏರ್ಪಡಿಸಿದ್ದ ಉತ್ತರ ಕರ್ನಾಟಕದ ಶಿಕ್ಷಣ ತಂತ್ರಜ್ಞಾನರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಜಗತ್ತಿನಲ್ಲಿ ಭಾರತ ಯುವ ದೇಶವಾಗಿದೆ. ವಿಶ್ವವು ಈಗ ಭಾರತವನ್ನು ನಂಬುತ್ತಿದೆ. ಜಗತ್ತಿನ ಸಮಸ್ಯೆಗಳಲ್ಲಿ ನಮಗೇನು ಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡಲಾಗುತ್ತಿದೆ. ದೇಶದ ಹಿತಕ್ಕೆ ಬೇಕಾದ ನಿರ್ಣಯವನ್ನು ನಾವು ತೆಗೆದುಕೊಳ್ಳುತ್ತಿದ್ದೇವೆ ಎಂದರು.
ಆರಂಭದಲ್ಲಿ ಲಿಟ್ರೇಟ್ ಮಾಡ್ತೀವಿ, ಆನಂತರ will fill some information and send them back. ಆಗೋದು ಯಾವಾಗ, ಅಥವಾ ಒಬ್ಬ ಎಜುಕೇಟೆಡ್ ಆಗೋದು ಯಾವಾಗ, ಅವ್ರನ್ನ ಎಜುಕೇಟೆಡ್ ಹೇಗೆ ತಯಾರು ಮಾಡಬೇಕು, ಈ ಚಿಂತನೆ ನಮ್ಮಲ್ಲಿ ನಡಿಬೇಕಾಗ್ಯದ. ಒಬ್ಬ ಇಂಜಿನಿಯರ್ ಆಗ್ತಾನೆ ಅವನು, ಅಥವಾ ಒಬ್ಬ ಆರ್ಟ್ಸ್ ಗ್ರ್ಯಾಜುಯೇಟ್ ಆಗ್ತಾನೋ ಅಥವಾ ಸೈನ್ಸ್ ಗ್ರ್ಯಾಜುಯೇಟ್ ಆಗ್ತಾನೋ, ಸೈನ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾನೆ. ಅವನು ಎಜುಕೇಟೆಡ್ ಆಗೋದಿಲ್ಲ. ಎಜುಕೇಟೆಡ್ ಅಂದರೆ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ಅವನಿರುವಂಥ ಸಮಾಜ.
ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಮಾತನಾಡಿ, ಜೈನ್ ಮುನಿಗಳಿಂದ ವರೂರ ಗ್ರಾಮ ಪ್ರಸಿದ್ಧವಾಗಿದೆ. ಶಿಕ್ಷಣ ಸಂಸ್ಥೆ ಆರಂಭಿಸಿ ಬಡ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ವರೂರಿನ ಗುಣಧರ ನಂದಿ ಜೈನ್ ಮುನಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬೆಳಗಾವಿ ವಿಟಿಯು ಕುಲಸಚಿವ ಬಿಇ ರಂಗಸ್ವಾಮಿ, ನಿರ್ದೇಶಕ ಸಂದೀಪ್ ಕ್ಯಾತೆಯನವರ್, ಕವಿವಿ ಕುಲಪತಿ ಕೆಬಿ ಗುಡಸಿ, ಅರಸು ಎಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇದೆ ಅನ್ನೋದನ್ನು ನಾವು ನೆನಪಿಟ್ಕೋಬೇಕು. ಯಾವಾಗ SSLC result ಬಂದಾಗ, ಈಗೆಲ್ಲ ಒಂದು 10-15 ವರ್ಷದಿಂದ 15-20 ವರ್ಷದ ರಿಸಲ್ಟ್ ಬಂದ್ರೆ KE boards ಅನ್ನುವಂಥ ದಿನ ಒಂದು ನಂಬರ್ ಇರಲೇಬೇಕಲ್ಲಿ. ಲೆಮಿಂಟನ್ ಅದು ಒಂದು ನಂಬರ್ ಇರಲೇಬೇಕು. KCD ಇದು ಬಂದರೆ KCDಯಲ್ಲಿ ಒಂದು ನಂಬರ್ ಇರಬೇಕು. ಇಂಥವು ಉತ್ತಮವಾದಂಥ ಸಂಸ್ಥೆಗಳು ಇಲ್ಲಿ ಇದ್ದರಿಂದ ಇಲ್ಲಿ ಉತ್ತಮವಾದಂಥ ಮಕ್ಕಳನ್ನ ಬೇರೆ ಕಡೆ ಕಳಿಸಿದ ಕೂಡಲೇ ಇಲ್ಲಿ ಏನಾಗುತ್ತೆ, ಈ ಶಿಕ್ಷಣ ಸಂಸ್ಥೆಗೂ ಒಡೆದು ಕುಂದಿರ್ತದೆ. ಇದಕ್ಕೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಹೊರಗಡೆ ಕಳಿಸುವಂಥ ಆಸಕ್ತಿಯನ್ನು ಕಡಿಮೆ ಮಾಡ್ಕೋಬೇಕು ಅನ್ನುವಂಥದ್ದು ನನ್ನ ಒಂದು ಮನವಿ. ನಾ ಈಗ ನನ್ನ ಮಕ್ಕಳು ಡಾಕ್ಟ್ರ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ನಮ್ಮ ಮನೇಲಿ ಇದ್ದ ಕಲ್ತಾರ. ನಾವೇನು ಅವ್ರನ್ನೆಲ್ಲೂ ಬೇರೆ ಕಡೆಗೆ ಇಡಲಿಲ್ಲ. MD ಗಿಮ್ಡಿ ಮಾಡೋಕೆ ಹೋಗ್ಬೇಕಾದ್ರೆ ಅನಿವಾರ್ಯ ಇಲ್ಲದಿದ್ರೆ ಬೇರೆ ಕಡೆಯಲ್ಲಿ ಸೀಟ್ ಸಿಗ್ತು ಅಲ್ಲಿ ಹೋದರು. ಹಾಗಾಗಿ ಇವತ್ತು ಪೂಜ್ಯರು ಏನಿದನ್ನೊಂದು ವಿಚಾರವನ್ನು ಇಟ್ಕೊಂಡು ಇಲ್ಲೆಲ್ಲ ಅವ್ರ ಸಂಸ್ಥೆ ಬಗ್ಗೆ, ಅವ್ರ ಸಂಸ್ಥೆ ಹೆಂಗೆ ನಡೀತಾವ ಅನ್ನೋದ್ರ ಬಗ್ಗೆ ವಿಚಾರ ವಿನಿಮಯ ಇಟ್ಕೊಂಡಾರೆ. ಅದಕ್ಕೆ ನಾನು ಭಾಳ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಇದ್ರ ಕೂಡ ಯಾವಾಗಾದರೂ ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಈಗೆಲ್ಲ ಇಂಜಿನಿಯರಿಂಗ್ ಕಾಲೇಜ್ ಒಂದಾನೊಂದು ಕಾಲಕ್ಕೆ ಹೇಳಿದ್ರಿ ಸಿ.
9live news Hubballi.